Hi, welcome to Pavithra family vlogs. ನಾನಿವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ತ್ರೀ ಮಂತ್ಸ್ ಆಯಿತು. ಒನ್ ಕೆ ಸಬ್ಸ್ಕ್ರೈಬರ್ಸ್ ಇರೋದಕ್ಕೆ ನನಗಂತೂ ತುಂಬ ಇಷ್ಟ ಆಗಿದೆ. ಸಾವಿರದ ಇನ್ನೂರ ಒಂಬತ್ತು ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ನಾನು ತ್ರೀ ಮಂತ್ಸಲ್ಲಿ ನನಗಂತೂ ತುಂಬಾ ಖುಷಿಯಾಗಿದೆ. ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಾಗ ಖಂಡಿತವಾಗ್ಲೂ ತುಂಬಾ ಭಯ ಇತ್ತು ನನಗೆ. ಪಬ್ಲಿಕ್ನ ಯಾವ ರೀತಿ ಫೇಸ್ ಮಾಡೋದು ಅಂತೇಳ್ಬಿಟ್ಟು ನಾನು ತುಂಬಾ ಒಂಥರ ಗಾಬರಿ ಅಂತಾರೆ ಅಂತಾರಲ್ವ, ಆ ಥರ. ಯಾಕಂದರೆ ನಾನು ಮೊದಲಿಂದನೂ ಸ್ವಲ್ಪ ನಾಚಿಕೆ ಸ್ವಭಾವ ಅಂತಾರಲ್ವ, ಆ ಥರ. ನನಗೆ ನಾನು ಯಾರ ಮುಂದೆನೂ ಮಾತಾಡಿ ನನಗೆ ಅಭ್ಯಾಸನೇ ಇರಲಿಲ್ಲ. ನಾನು ಹೊಸ್ದಾಗಿ ಈ ಫೀಲ್ಡ್ಗೆ ನಾನು ಬರಬೇಕು ಅಂತ ಅಂದ್ಕೊಂಡಾಗ ಖಂಡಿತವಾಗ್ಲೂ ತುಂಬಾ ನಾನು ಭಯ ಪಟ್ಕೊಂಡಿದ್ದೆ. ಮತ್ತು ನನಗೆ ಯಾವ ರೀತಿ ಚಾನಲ್ ಕ್ರಿಯೇಟ್ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು ನನಗೆ ಇದ್ರ ಬಗ್ಗೆ ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ನಾನು ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತೇಳ್ಬಿಟ್ಟು ನಾನು ಫೈವ್ ಇಯರ್ಸಿಂದ ನಾನು ಅಂದ್ಕೊಳ್ತಾ ಇದ್ದೆ. ನಾನು ಚಾನಲ್ನ ಕ್ರಿಯೇಟ್ ಮಾಡೋಣ, ಕುಕ್ಕಿಂಗ್ ಚಾನಲ್ನ ಕ್ರಿಯೇಟ್ ಮಾಡೋಣ ಅಂತೇಳ್ಬಿಟ್ಟು ನಾನು ಒಂದು ಐದು ವರ್ಷದಿಂದ ನಾನು ಅಂದ್ಕೊಳ್ತಾ ಇದ್ದೆ. ಬಟ್ ನನಗೆ ಇರೋ ಅಂಥ ಭಯದಿಂದ ನಾನು ಇಷ್ಟು ವರ್ಷಗಳು ನನಗೆ ಅದನ್ನು ಓಪನ್ ಮಾಡೋದಕ್ಕೆ ಆಗಿಲ್ಲ ನನ್ನ ಕೈಯಲ್ಲಿ. ಮತ್ತು ನಾನು ಈ ಯೂಟ್ಯೂಬ್ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದು ಬಂದು ನಾನು ಯೂಟ್ಯೂಬಲ್ಲೇ ನಾನು ವೀಡಿಯೋಸ್ನ ನೋಡಿ, ಮತ್ತು ಅವ್ರು ಹೇಳ್ತಿರೋದನ್ನೆಲ್ಲ ಒಂದು ಕಡೆ ಬರ್ಕೊಂಡು, ಆಮೇಲೆ ಅದನ್ನೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ನಾನು ಎರಡು ದಿವಸ ತೊಗೊಂಡಿದ್ದೀನಿ ನಾನು ಇದನ್ನು ಕಂಪ್ಲೀಟ್ ಮಾಡೋದಕ್ಕೆ. ನಿಜವಾಗ್ಲೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಿಜವಾಗ್ಲೂ ನನಗೆ ನಿದ್ದೆನೇ ಬಂದಿರಲಿಲ್ಲ ಎರಡು ದಿವಸ. ಅಷ್ಟೊಂದು ವರ್ಕ್ ಮಾಡಿದ್ದೀನಿ ನಾನು ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಾಗ. ನೈಟು ಎರಡು ಗಂಟೆ ಮೂರು ಗಂಟೆವರೆಗೂ ನಾನು ನೋಟ್ಸ್ ಥರ ಬರ್ಕೊಂಡು ಯಾವ ರೀತಿ ಕ್ರಿಯೇಟ್ ಮಾಡೋದಂತೇಳ್ಬಿಟ್ಟು ನಾನು ಯೂಟ್ಯೂಬ್ನಲ್ಲೇ ಯೂಟ್ಯೂಬ್ನಲ್ಲೇ ನಾನು ನೋಡಿದ್ದು. ಅದನ್ನೆಲ್ಲ ಬರ್ಕೊಂಡು ನಾನು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡೆ. ಮತ್ತು ನಾನು ಈ ಹೊಸ್ದಾಗಿ ಯಾರೆಲ್ಲ ಯೂಟ್ಯೂಬ್ನ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಈಗ ಅಂದ್ಕೊಳ್ತಿದ್ದೀರಾ, ಅವ್ರಿಗೆ ಒಂದು ಕೆಲವೊಂದು ಟಿಪ್ಸ್ನ ಸಹ ನಾನಿವಾಗ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮೇಯ್ನ್ ನಾನು ಹೇಳ್ತಿರೋದು ಏನಪ್ಪ ಅಂತಂದರೆ, ನಾನು ಒಂದು ಎರಡು ತಿಂಗಳು ಮುಂಚೆ ಅನಿಸುತ್ತೆ, ಆಲ್ಮೋಸ್ಟು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋವಂಥ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಈ ವಿಷಯ. ನಾನು ಇದ್ರ ಬಗ್ಗೆ ಒಂದು ಆರ್ಟಿಕಲ್ನ ಓದಿದ್ದೆ ನಾನು. ಆ್ಯಕ್ಚುಲಿ ನನಗೆ ಇದು ಸ್ಟೋರೀಸ್ನ ಓದೋದು, ಆರ್ಟಿಕಲ್ಸ್ನ ಓದೋದು ಅಂತಂದರೆ ತುಂಬಾ ಇಷ್ಟ ಮೊದಲಿಂದನೂ, ಈಗಲೂ ಅಷ್ಟೇ. ನನಗೆ ನನ್ನ ವೀಡಿಯೋಸ್ ನೋಡೋದು ಆ ಥರದಕ್ಕಿಂತನೂ ನಾನು ಜಾಸ್ತಿ ಸ್ಟೋರೀಸ್ನ ಓದೋದು ತುಂಬ ಜಾಸ್ತಿ. ನಾನು ಫ್ರೀ ಟೈಮಲ್ಲಿ ನಾನು ಸ್ಟೋರೀಸ್ನ ಕೇಳೋದು ಮತ್ತು ನೋಡೋದನ್ನೇ ನಾನು ಮಾಡೋದು. ಅವರು ಯೂಟ್ಯೂಬ್ನ ಚಾನಲ್ ಒಬ್ಬ ಲೇಡಿ ಯೂಟ್ಯೂಬ್ನ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತೇಳ್ಬಿಟ್ಟು ಕ್ರಿಯೇಟ್ ಮಾಡಿ ಒಂದು ಎಂಟು ಲಕ್ಷದವರೆಗೂ ಅವರು ಇನ್ವೆಸ್ಟ್ ಮಾಡಿದಾರಂತೆ ಕಿಚನ್ಗೆ ಅಂತೇಳ್ಬಿಟ್ಟು. ಯೂಟ್ಯೂಬ್ ಮಾಡಬೇಕು ಅಂತ ಅವ್ರ ಕಿಚನ್ನ ಅವರು ರೆಡಿ ಮಾಡ್ಕೊಂಡಿದಾರಂತೆ. ಅವರು ಎಂಟು ಲಕ್ಷನ ಅವರು ಇನ್ವೆಸ್ಟ್ ಮಾಡಿದ್ರಂತೆ. ಬಟ್ ಅದರಿಂದ ಅವ್ರಿಗೆ ಯಾವುದೇ ರೀತಿ ಅರ್ನಿಂಗ್ಸ್ ಬಂದಿಲ್ಲ ಅಲ್ವಾ. ಈಗ ನಾನು ಹೊಸದಾಗಿ ಆ ಯೂಟ್ಯೂಬ್ ಚಾನಲ್ನ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನಮಗೆ ಯಾವ ಎಲ್ಲಿವರೆಗೂ ನಮಗೆ ಯೂಟ್ಯೂಬ್ನಿಂದ ಪೇಮೆಂಟು ಬರೋದಿಲ್ವೋ ಅಲ್ಲಿವರೆಗೂ ನಾವು ಯಾವುದೇ ರೀತಿ ನಾವು ಇದ್ರ ಬಗ್ಗೆ ಇನ್ವೆಸ್ಟ್ ಮಾಡೋದು ತುಂಬಾ ತಪ್ಪು ನನ್ನ ಪ್ರಕಾರ. ಏನು ಅಂತಂದರೆ, ನಮಗೆ ಯೂಟ್ಯೂಬಿಂದ ಅರ್ನಿಂಗ್ಸ್ ಬರ್ತಿದೆಯಾ, ಆಗ ನಾವು ಸ್ವಲ್ಪ ಖರ್ಚು ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಈಗ ಎಷ್ಟೊಂದು ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಹೆಣ್ಮಕ್ಳು ಅಂತಂದರೆ ಮಕ್ಕಳಿರ್ತಾರೆ, ಹೊರಗಡೆ ಹೋಗೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ತುಂಬಾ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರುತ್ತೆ. ಆ ರೀತಿ ಅಂದ್ಕೊಂಡೇನೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರ್ತೀವಿ. ಬಟ್ ಏನಂತಂದರೆ ನಾವು ಇಲ್ಲಿ ಅದನ್ನು ನಾವು ಒಂದು ಎರಡು ಮೂರು ಲಕ್ಷ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ನಾವು ಸಣ್ಣದಾಗಿ ಎಲ್ಲರೂ ಅಂಗಡಿನೇ ಹಾಕ್ಕೊಬಿಡ್ಬೋದು. ಇಲ್ಲಿ ಏನಪ್ಪ ಅಂತಂದರೆ ನಾವು ಹೊರ್ಗಡೆ ಹೋಗಿ ಯಾವ ರೀತಿ ದುಡಿತೀವಿ ಇಲ್ಲೂ ಅದೇ ರೀತಿಯೇ ದುಡಿಬೇಕಾಗುತ್ತೆ. ಒಂದು ವೀಡಿಯೋ ಮಾಡಬೇಕು ಅಂತಂದರೆ ನಾವು ಒಂದು ದಿವಸ ಎಲ್ಲ ಯೋಚನೆ ಮಾಡಬೇಕು. ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ನಾವು ಒಂದು ದಿನ ಎಲ್ಲ ಅದನ್ನು ಕ್ರಿಯೇಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋರ್ಗೇ ಅದು ಗೊತ್ತಿರುತ್ತೆ. ಮೊದಲೆಲ್ಲನೂ ನನಗೂ ಅನಿಸೋದು ಮಾಡೋಕ್ಕೆ ಮುಂಚೆ, ಅಯ್ಯೋ ಅವ್ರಿಗೆಲ್ಲ ಏನು ಕೆಲಸ ಇಲ್ವಾ, ಅದೇ ಕೆಲಸವಾಗಿ ಇದನ್ನೇ ಮಾಡ್ತಿದ್ದಾರಾ ಅಂತೇಳ್ಬಿಟ್ಟು. ಖಂಡಿತವಾಗ್ಲೂ ನಾನು ಸ್ಟಾರ್ಟ್ ಮಾಡಿದ್ದಾದಮೇಲೆ ನನಗನ್ನಿಸಿದೆ ಖಂಡಿತವಾಗ್ಲೂ ಒಂದು ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡಬೇಕಂತಂದರೆ ಅದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತಂದರೆ, ಒಂದು ನಿಮಿಷ ಎರಡು ನಿಮಿಷ ನೋಡಿ ಅಯ್ಯೋ ಇದು ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ಬೋದು. ಬಟ್ ನಾವು ಅದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತೇಳ್ಬಿಟ್ಟು ಅದಕ್ಕೆ ವ್ಯೂಸ್ ಬರಲಿಲ್ಲ ಅಂತಂತನೋ ಇಲ್ಲ ಏನಕ್ಕೋ ಒಂದು ನಮಗೂ ಸ್ವಲ್ಪ ಡಿಮೋಟಿವೇಟ್ ಆಗುತ್ತೆ ಒಂದು ಕೆಲವೊಂದು ಸರಿ. ಆ ರೀತಿ ಎಲ್ಲ ಏನೂ ಇಲ್ಲ. ಇದರಲ್ಲೂ ತುಂಬಾ ಟೈಮ್ ತಗೊಳ್ಳುತ್ತೆ. ನಾನು ನೋಡಿರೋ ಪ್ರಕಾರ ವರ್ಷಾನುಗಟ್ಲೆಯಿಂದ ಇದರಲ್ಲಿ ಕಷ್ಟಪಟ್ಟು ಮಾಡ್ತಿರೋರು ಸಹ ಇದ್ದಾರೆ.
ಅದಕ್ಕೇ ನಾನು ಹೇಳ್ತಿರೋದೇನಪ್ಪ ಅಂದರೆ, ಮೊದಲು ಯೂಟ್ಯೂಬಿಂದ ಅರ್ನಿಂಗ್ ಬರೋಕ್ಕೆ ಮುಂಚೆನೇ ನಾವು ಯಾವುದೇ ರೀತಿಯಲ್ಲಿ ಇನ್ವೆಸ್ಟ್ ಮಾಡೋದು ಖಂಡಿತವಾಗ್ಲೂ ತಪ್ಪು. ಮತ್ತು ಎರಡು ಮೂರು ಸಾವಿರ ಆದರೆ ನಾವು ಇನ್ವೆಸ್ಟ್ ಮಾಡಿಬಿಡ್ಬೋದು. ಅಕಸ್ಮಾತ್ ನಮಗೆ ಲಾಸ್ ಆದ್ರೂ ಪರವಾಗಿಲ್ಲ, ನಾವೊಂದು ಸೀರೆ ತೊಗೊಳ್ಳೋ ಬೆಲೆಯಲ್ಲಿ ಅದು ಮುಗ್ದೋಗ್ಬಿಟ್ಟಿರುತ್ತೆ, ನಾವು ಏನು ಅಷ್ಟೊಂದು ವರಿ ಆಗುವಂಥ ಅವಶ್ಯಕತೆ ಇಲ್ಲ. ಆದರೆ ನಾವು ಲಕ್ಷಾಂತರ ರೂಪಾಯಿ ನಾವು ಇಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಅಂದಾಗ ತುಂಬಾ ಕಷ್ಟ. ನಾವು ಇಲ್ಲಿ ಅರ್ನಿಂಗ್ನ ತೊಗೊಳಕ್ಕಾಗಲಿಲ್ಲ ಅಂತಂದರೆ ನಮಗೆ ಲಾಸ್ ಆಗುತ್ತೆ, ಅದನ್ನು ನಾವು ಸಹಿಸ್ಕೊಳ್ಳೋಕ್ಕಾಗಲ್ಲ, ನಾವು ಮೆಂಟಲಿ ಸಹ ಡಿಸ್ಟರ್ಬೆನ್ಸ್ ಆಗಿಬಿಡ್ತೀವಿ. ಅದಕ್ಕೋಸ್ಕರ ನಾನು ಈಗ ನಾನು ಯಾವುದೇ ರೀತಿ ಇಲ್ಲಿ ಇನ್ವೆಸ್ಟ್ ಮಾಡಿಲ್ಲ. ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ನಾನು ಇಲ್ಲಿ ಕಲಿಯೋದು ತುಂಬಾ ಇದೆ ನನಗೂ. ಎಲ್ಲ ಕಲಿತು ಮಾಡ್ತೀವಿ, ನಾವೆಲ್ಲ ಕಲ್ತ್ಕೊಂಡು ಹಂಡ್ರೆಡ್ ಪರ್ಸೆಂಟು ಆಮೇಲೆ ನಾವು ಯೂಟ್ಯೂಬ್ ಚೆನ್ನ ಚಾನಲ್ನ ಕ್ರಿಯೇಟ್ ಮಾಡ್ತೀವಿ. ನಾವು ಪರ್ಫೆಕ್ಟ್ ಆದಮೇಲೆನೇ ಪರ್ಫೆಕ್ಟಾಗೇ ನಾವು ವೀಡಿಯೋ ಮಾಡ್ತೀವಿ ಅಂತ ಅಂದ್ಕೊಳ್ಳೋದು ತುಂಬಾ, ಯಾರು ಪರ್ಫೆಕ್ಟಾಗಿ ವಿಡಿಯೋನ ನಾವು ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಬಂದಮೇಲೆ ಪ್ರತಿಯೊಂದು ನಾವು ಸಣ್ಣ ಪುಟ್ಟದ್ದು ತಪ್ಪುಗಳನ್ನು ಮಾಡಿ ಅದು ಯಾವ ರೀತಿ ನಾವು ತಪ್ಪು ಮಾಡಿದ್ದೀವಿ ಅಂತೇಳ್ಬಿಟ್ಟು ತಿಳ್ಕೊಂಡು ನಾವು ಇಲ್ಲಿ ಕರೆಕ್ಷನ್ನ ಮಾಡ್ಕೊಳ್ಬೋದು ಅಷ್ಟೇನೇನೆ. ಈ ಎರಡು ವಿಷಯ ನನಗೆ ಇಷ್ಟು ದಿವಸದಲ್ಲಿ ನನಗೆ ಅರ್ಥ ಆಗಿದೆ. ಯಾವುದು ಸಹ ನಾವು ಪರ್ಫೆಕ್ಟಾಗಿ ಮೊದಲೇ ಕಲ್ತ್ಕೊಂಡು ಯೂಟ್ಯೂಬ್ ಚಾನಲ್ನ ನಾವು ಕ್ರಿಯೇಟ್ ಮಾಡೋದಕ್ಕಾಗೋದಿಲ್ಲ. ಮತ್ತು ನಾವು ಯಾವುದೇ ರೀತಿ ಇಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅನ್ನೋದು. ನಾನು ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಅಂತೇಳ್ಬಿಟ್ಟು ನಾನು ತುಂಬ ಏನೂ ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಿಲ್ಲ. ನನ್ನ ಕೈಯಲ್ಲಿ ಏನಾಗುತ್ತೆ ನಾನು ಅದನ್ನು ಆದಷ್ಟು ನನ್ನ ಕೈಯಲ್ಲಿ ನನ್ನ ಬಜೆಟಲ್ಲಿ ಏನಾಗುತ್ತೆ ಅದನ್ನು ಮಾತ್ರ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿಗೂ ನಾನು ಕೊಟ್ಟಿರೋ ಎರಡು ಟಿಪ್ಸನ್ನು ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನನಗೆ ಇನ್ನೂ ಒಂದು ಎರಡು ಮೂರು ವಿಷಯಗಳು ಇದೆ ಟಾಪಿಕ್ ಮಾತಾಡೋದಕ್ಕೆ ಅಂತೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಸಹ ಶೇರ್ ಮಾಡ್ತೀನಿ. ಈ ಟಿಪ್ ನಿಮ್ಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ನಮ್ಮ ಲ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಎಲ್ಲರೂ ಎಲ್ಲರ ವಿಡಿಯೋಗೂ ಸಪೋರ್ಟ್ ಮಾಡೋಣ, ಮತ್ತು ನಾವು ನಾವು ಇನ್ನೊಬ್ರ ಚಾನಲ್ನ ಸಪೋರ್ಟ್ ಮಾಡೋಣ, ಅವರು ಅವಾಗ ನಮಗೆ ಚ ಚೆನ್ನಾಗೇ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ ನಾನು ಯಾವಾಗ್ಲೂ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ.